ಪೊಲೀಸ್ ಸ್ಟೇಷನ್ನೇ ನಿಮ್ಮನೆ ಬಾಗಿಲಿಗೆ ಬರುವಂಥ ಒಂದು ಆ, ವಿನೂತನವಾದ ಮತ್ತು ಅರ್ಥಪೂರ್ಣವಾದ ಆಲೋಚನೆಯೊಂದಿಗೆ ಈ ಒಂದು ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಕಾರ್ಯಕ್ರಮವನ್ನು ನಮ್ಮ ಆ, ಕರ್ನಾಟಕ ರಾಜ್ಯದ D G and I G P ಆಗಿರುವಂತಹ ಡಾಕ್ಟರ್ ಎಂ ಎ ಸಲೀಂ ಅವರ ಒಂದು ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಪೊಲೀಸ್ ಠಾಣಾ ಸರಹದ್ನಲ್ಲಿ ಎಲ್ಲ ಘಟಕಗಳಲ್ಲಿ ಈ ಒಂದು ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಇದಿನ್ನು ಪ್ರಾರಂಭ ಅಷ್ಟೇ. ಈಗ ಹಂತ ಹಂತವಾಗಿ ನಮ್ಮ ಶಿವಪ್ರಕಾಶ್ ಹೇಳ್ತಾ ಇದ್ರು, ಮೊದಲು ಬೀಟ್ ಪದ್ಧತಿ ಇತ್ತು, ಆಮೇಲೆ ಸುಧಾರಿತ ಬೀಟ್ ಪದ್ಧತಿ ಬಂತು, ಆಮೇಲೆ ಸಮುದಾಯ ಪೊಲೀಸಿಂಗ್ ಬಗ್ಗೆ ಯಾವ ರೀತಿ ಸಮುದಾಯದ ಜೊತೆ ಪೊಲೀಸ್ ವ್ಯವಸ್ಥೆ ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಅದೆಲ್ಲವನ್ನು ಕೂಡ ಒಳಗೊಂಡಂತೆ ಒಂದು ಸಮಗ್ರ ಆ, ಮತ್ತು ಪರಿಪೂರ್ಣ ಕಾರ್ಯಕ್ರಮ ಇದು ಮನೆ ಮನೆಗೆ ಪೊಲೀಸ್ ಯೋಜನೆ ಆಗಿದೆ. ಇದರಲ್ಲಿ ಪೊಲೀಸ್ ಇಲಾಖೆ ಕುರಿತಾಗಿ ಇರುವಂಥ ಸಮಸ್ಯೆಗಳು ಅಥವಾ ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಸೇವೆ ಬೇಕು ಅನ್ನುವಂಥದ್ದು ಅಷ್ಟೇ ಅಲ್ಲ, ಇತರೆ ಇಲಾಖೆಗಳ ಸಮಸ್ಯೆಗಳನ್ನು ಹೇಳಿದಂಥ ಸಂದರ್ಭದಲ್ಲಿ ಅವನ್ನ ಡ್ರಾಫ್ಟ್ ಮಾಡಿಕೊಂಡು ನೋಟ್ ಮಾಡಿಕೊಂಡು ಸಂಬಂಧಪಟ್ಟ ಇಲಾಖೆಗಳಿಗೆ ಸಭೆ ನಡೆಸಿ ಸೂಚನೆಯನ್ನ ಕೊಡುವಂಥದ್ದು ಮತ್ತು ಸಭೆ ನಡೆಸಿ ನಿಮ್ಮಗಳ ಮನವಿಯನ್ನ ತಲುಪಿಸುವಂಥ ಕೆಲಸ ಕೂಡ ಆಗುತ್ತೆ. ನಿಮ್ಮ ಏರಿಯಾದಲ್ಲಿ ಯಾರು ಗೂಂಡಾಯಿಸಮ್ ಮಾಡೋನು, ನಿಮ್ಮ ಏರಿಯಾದಲ್ಲಿ ಯಾರು ಗಾಂಜಾ ಮಾರೋನು ಅಂತ ಹೇಳ್ರಿ ಅಂತಂದಾಗ ಅದನ್ನ ಹೇಳುವಂಥ ಧೈರ್ಯ ಎಲ್ಲರಿಗೂ ಬರಲಿಕ್ಕಿಲ್ಲ. ಯಾಕೆಂದ್ರೆ ಆಯಿತು ನಾವೇನು ಹೇಳ್ಬಿಡ್ತೀವಿ, ನಾಳೆ ದಿನ ನಮಗೆ ಸುಮ್ಮನೆ ಟಾರ್ಗೆಟ್ ಮಾಡಿದ್ರೆ ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ನಮ್ಮನೇಲಿ ಮಕ್ಕಳು ಮರಿ ಇರ್ತಾರೆ, ಅದೇ ರೀತಿ ಸುಮ್ಮನೆ ಅವ್ರ ಬಗ್ಗೆ ಮಾತಾಡಿ ನಾನೇ ಕೆಟ್ಟವನಾಗಬೇಕು ಅನ್ನುವಂಥದ್ದು ಒಂದು, ಯಾಕೆ ಕೆಟ್ಟವರಾಗಬೇಕು ಅನ್ನುವಂಥ ಮನೋಭಾವ ಇರ್ಬೋದು. ಇನ್ನೊಂದು ಯಾಕೆ ಹೇಳಿ ನಾವು ಮತ್ತೆ ತೊಂದರೆಗೆ ಒಳಪಡಬೇಕು ಅನ್ನುವಂಥದ್ದು ಇರ್ಬೋದು. ಮತ್ತು ಓಪನ್ ಆಗಿ ಡಿಸ್ಕಷನ್ ಮಾಡಿದಾಗ ಮೋಸ್ಟ್ಲಿ ನೂರು ವಿಷಯಗಳಿದ್ರೆ ಹತ್ತು ವಿಷಯಗಳು ಮಾತ್ರ ಚರ್ಚೆ ಆಗ್ತವೆ. ಸೊ ಹಂಗಾಗಿ ಮನೆ ಮನೆಗೆ ಪೊಲೀಸ್ ವ್ಯವಸ್ಥೆಯಲ್ಲಿ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲೇ ನಿಮ್ಮ ಸಮಯವನ್ನು ತಗೊಂಡು ಅಲ್ಲಿ ಕುತ್ಕೊಂಡಂಥ ಸಂದರ್ಭದಲ್ಲಿ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಗಲ್ಲಿಲಿ, ನಿಮ್ಮ ಓಣಿಲಿ, ನಿಮ್ಮ ವಠಾರದಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗತ್ತೆ. ಯಾವುದ್ರ ಬಗ್ಗೆ ಮಾಹಿತಿ? ಯಾರೋ ರೌಡಿಸಮ್ ಮಾಡ್ತಿರ್ತಾರೆ, ಗುಂಡದರ್ದಿ ಮಾಡ್ತಿರ್ತಾರೆ, ಮಚ್ಚು ಲಾಂಗ್ ಇಟ್ಕೊಂಡು ಓಡಾಡ್ತಿರ್ತಾರೆ, ಚಾಕುಗಳು ಇಟ್ಕೊಂಡು ಓಡಾಡ್ತಿರ್ತಾರೆ, ಗಾಂಜಾ ಮಾರಾಟ ಮಾಡ್ತಿರ್ತಾರೆ, ಕನ್ಸಂಪ್ಷನ್ ಮಾಡ್ತಿರ್ತಾರೆ, ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥವ್ರು, ಕೆಲವರು ಮೊಬೈಲ್ಗಳಲ್ಲಿ ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥವ್ರು ಇರ್ತಾರೆ, ವಯಸ್ಸಾಗಿರೋರಿಗೆ ತೊಂದರೆ ಕೊಡುವಂಥದ್ದು, ಸಿವಿಲ್ ಡಿಸ್ಪ್ಯೂಟ್ಗಳಲ್ಲಿ ಸೀನಿಯರ್ ಸಿಟಿಸನ್ಸಿಗೆ ತೊಂದರೆ ಕೊಡುವಂಥವ್ರು, ಅದೇ ರೀತಿ ಜಾತಿ ಸಮುದಾಯದ ಹೆಸರುಗಳಲ್ಲಿ ಅಲ್ಲಿ ಸಂಘರ್ಷ ಉಂಟು ಮಾಡುವಂಥವ್ರು, ಮಿಸ್ಚೀಫ್ ಮಾಡುವಂಥವ್ರು. ಈಗ ಯಾವುದೋ ಒಂದು ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗುವಂಥ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ನಾವು ಯಾವುದೋ ಒಂದು ಅಪಾರ್ಟ್ಮೆಂಟ್ಗೋ ಅಥವಾ ಯಾವುದೋ ಒಂದು ಮನೆಗೋ ಹೋಗಿ ಕುತ್ಕೊಂಡಾಗ ಎಷ್ಟು ವಿಷಯ ಅವ್ರ ಹತ್ರ ಶೇರ್ ಮಾಡ್ಕೊಳ್ಬೇಕಿರುತ್ತೆ ಅನ್ನೋದು ನಮಗೆ ಅರ್ಥ ಆಗುತ್ತೆ.
ನಿಮ್ಮೊಂದಿಗೆ ನಾವಿದ್ದೇವೆ, ನೀವಿದ್ದಲ್ಲಿಗೆ ಬರಲಿದ್ದೇವೆ. ನಿಮ್ಮ ನೋವು, ನಲಿವು, ದುಃಖ ದುಮ್ಮನಗಳಿಗೆ ಕಿವಿಯಾಗಲಿದ್ದೇವೆ. ಪೊಲೀಸ್ ಅಂದರೆ ಭಯವಲ್ಲ, ಅದೊಂದು ಭರವಸೆ.
ಪೊಲೀಸ್ ಠಾಣೆಯ ಮೆಟ್ಟಲನ್ನು ಸ್ವಾಭಾವಿಕವಾಗಿ ಹತ್ತೋದಕ್ಕೆ ತಮಗೆ ಹಿಂಜರಿಕೆ ಇರುತ್ತದೆ. ಆದರೆ ನಾವು ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಪೊಲೀಸರೇ ನಿಮ್ಮ ಮನೆಯ ಮೆಟ್ಟಲನ್ನು ಹತ್ತುತ್ತಾರೆ. ನಿಮ್ಮ ಸಮಸ್ಯೆಗಳನ್ನು, ನಿಮಗೆ ಕಾನೂನಿನ ಅರಿವನ್ನು ಮತ್ತು ಯಾವುದೇ ಸಹಕಾರವನ್ನು ನೀವು ನಿರೀಕ್ಷೆ ಮಾಡ್ತೀರಿ, ಅದೆಲ್ಲವನ್ನು ಕೂಡ ನಿಮ್ಮ ಮನೆಯ ಬಾಗಿಲಿಗೆ ಕೂಡ ಪೊಲೀಸ್ನವರು ತೆಗೆದುಕೊಂಡು ಬರ್ತಾರೆ. ಅವರ ಜೊತೆ ಸಹಕರಿಸಿ ಒಳ್ಳೆಯ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಲ್ಲಿ ಇದು ಸಹಾಯ ಆಗುತ್ತೆ. ಜೊತೆಗೆ ಶಾಂತಿಯಿಂದ ಸಮಾಜ ಇರೋದಕ್ಕೂ ಕೂಡ ಸಹಾಯ ಆಗ್ತದೆ. ಹಾಗಾಗಿ ತಮ್ಮನ್ನು ಅತ್ಯಂತ ವಿನಯದಿಂದ ಪ್ರಾರ್ಥನೆ ಮಾಡ್ತೇನೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ, ಈ ಯೋಜನೆಗೆ ಸಹಕರಿಸಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.